ಅದ್ರ ಬಗ್ಗೆ ಜನರಿಗೆ ಒಂದು ತಜ್ಞರ, ಉನ್ನತ ತಜ್ಞರ ಡಾಕ್ಟರ್ಸ್ನ ಒಂದು ಅಭಿಪ್ರಾಯ ತಗೊಳ್ತಕ್ಕಂಥದ್ದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ. ಈಗ ನಾವು ಶುರು ಮಾಡಿರುವಂಥದ್ದು ಈ ನೀ ರೀಪ್ಲೇಸ್ಮೆಂಟ್ ಮತ್ತು ಹಿಪ್ ರೀಪ್ಲೇಸ್ಮೆಂಟ್, ಸೊಂಟ ಮತ್ತು ಮೊಳಕಾಲು, ಈ ಎರಡು ರೀಪ್ಲೇಸ್ಮೆಂಟ್ ಸರ್ಜರೀಸ್ಗೆ ಇದು ಭಾಳ ಭಾಳ ಕಡೆ ಜನ ಮಾಡಿಸ್ಕೊಳ್ತಾ ಇದ್ದಾರೆ. ಆದರೆ ಇದರ ಅಗತ್ಯತೆ ಮತ್ತು ಅನಿವಾರ್ಯತೆ ಅದ್ರ ಬಗ್ಗೆ ಅದು ಯೋಚನೆ ಮಾಡ್ಕೊಂಡು ಮಾಡಿಸೋದು ಒಳ್ಳೆಯದು ಒಳ್ಳೆಯದು ಅಂತ. ಅನೇಕ ಸಂದರ್ಭಗಳಲ್ಲಿ ಅದರ ಅಗತ್ಯತೆ ಇರೋದಿಲ್ಲ. ಆವಾಗ ಅದನ್ನು ಮಾಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಬೇರೆ ರೀತಿಯಾಗಿ ಅವರಿಗೆ ಅದನ್ನು ಗುಣಪಡಿಸ್ಕೊಳ್ಳೋಕೆ ಅವಕಾಶ ಇರ್ತದೆ. ಇನ್ನೊಂದು ಸಲ ಇನ್ನೊಂದೇನು ಅನಿವಾರ್ಯತೆ ಅಂದರೆ ಮಾಡಿಕೊಳ್ಳೇಬೇಕು ಅಂತ ಪರಿಸ್ಥಿತಿ ಬಂದಾಗ ಆವಾಗ ಮಾತ್ರ ಮಾಡಿಸ್ಕೋಬೇಕೇ ಹೊರತು ಒಂದೊಂದು ಸಲ ಇನ್ನೊಂದು ಸಮಯ ಇರ್ತದೆ, ಈ ಎರಡು ವರ್ಷ ನಂತರ ಮೂರು ವರ್ಷ ನಂತರ ಮಾಡಿಸ್ಕೋಬೋದು. ಅದು ಆ ಥರ ಒಂದು ತೀರ್ಮಾನ ತೊಗೊಳ್ಬೇಕಾಗ್ತದೆ. ಯಾವುದೋ ಒಂದು doctor ಹತ್ರ ಹೋದಾಗ ಅವರು ಮಾಡಿಸ್ಕೋಬೇಕು ಅಂತ ಹೇಳಿದಾಗ ಕೆಲವು ಜನರಿಗೆ ಮಾಡಿಸ್ಕೊಳ್ಳೇಬೇಕಂತ ಅನುಮಾನ. ಅದಕ್ಕೆ ಇದು ಒಂದು ಎರಡನೇ ಅಭಿಪ್ರಾಯ ತಗೊಳ್ಳೋದಕ್ಕೆ ನಾವೊಂದು ಈ ಟೋಲ್ ಫ್ರೀ ನಂಬರನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಇದು ಈಗ ಸದ್ಯಕ್ಕೆ ಈ ಎರಡು ನಮ್ಮ ನೀ ಮತ್ತು ಹಿಪ್ ಇದಕ್ಕೆ ಉಪಯೋಗ ಮಾಡೋದಕ್ಕೆ ನಾವು ಮಾಡಿದ್ದೀವಿ. ಇದ್ರ ಜೊತೆಯಲ್ಲಿ ನಾವು ಏನು ಮಾಡಿದ್ವಿ, ಇದು ಎಲ್ಲಿಂದ ಪ್ರಾರಂಭ ಆಯಿತು ಅಂತ ಹೇಳಿದ್ರೆ, ಈ ಯಾರು ತಜ್ಞರು ನಾವು ನೇಮಿಸಿದ್ದೇವೆ. ಈಗ ಸಂಜಯ್ ಗಾಂಧಿ ಆಸ್ಪತ್ರೆ ಅದು ಸೆಂಟರ್ ಆಫ್ ಎಕ್ಸಲೆನ್ಸ್ ಅದು. ಸೊ ಆ ಆಸ್ಪತ್ರೆ ಮತ್ತು ನಮ್ಮ ವಿಕ್ಟೋರಿಯಾ ಆಸ್ಪತ್ರೆ ಮೆಡಿಕಲ್ ಸೂಪರ್ಟೆಂಟು ಮತ್ತು ಕೆಲವು ಇನ್ನಿಬ್ಬರು ಮೂರು ತಜ್ಞ ವೈದ್ಯರು ಇದಕ್ಕೆ ಈ ಕಮಿಟಿಲಿದ್ದಾರೆ. ಸೊ ಇವರು ಒಂದೇನೆಂದರೆ ನಮ್ಮ ಉದ್ದೇಶ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಈ ಥರ ಪ್ರೊಸೀಜರ್ಸ್ ಹೆಚ್ಚು ಹೆಚ್ಚಾಗಿ ಮಾಡಬೇಕು. ನಮ್ಮ ಸರ್ಕಾರಿ ಆಸ್ಪತ್ರೆಗಳು ಏನು ಮಾಡ್ತಾರೆ, ನಮ್ಮ ತಜ್ಞ ವೈದ್ಯರು ಅವರು ಬೇರೆ ಬೇರೆ ಕಾರಣಗಳಿಂದ ಅವ್ರಿಗೆ ಅಗತ್ಯ ಇರುವಂಥ ಒಂದೊಂದು ಎಕ್ವಿಪ್ಮೆಂಟ್ ಇರೋದಿಲ್ಲ, ಅಥವಾ ಅವ್ರಿಗೂ ಕೂಡ ಇದನ್ನೆಲ್ಲ ಮಾಡ್ದೇ ಆ ಪರಿಣತಿ ಇರೋದಿಲ್ಲ. ಅದಕ್ಕೋಸ್ಕರ ಅವ್ರು ಬೇರೆ ಕಡೆ ರೆಫರ್ ಮಾಡಿಬಿಡ್ತಾರೆ. ನಮ್ಗೆ ಅದಾಗಬಾರ್ದು. ನಮ್ಮ ಒಬ್ಬ ಶಸ್ತ್ರಚಿಕಿತ್ಸೆ ಮಾಡುವವರು ಆರ್ಥೋಪೆಡಿಕ್ ಡಾಕ್ಟ್ರನ್ನ ಇದ್ದರೆ ಅವರು ಈ ಎಲ್ಲ ಪ್ರೊಸೀಜರ್ಸ್ ನಮ್ಮ ಆಸ್ಪತ್ರೆಯಲ್ಲಿ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಅವ್ರಿಗೂ ಇದರಲ್ಲಿ ಟ್ರೈನಿಂಗ್ ಕೊಡ್ತೀವಿ. ಅವ್ರು ಬೇರೆ ಕಡೆ ರೆಫರ್ ಮಾಡೋದಕ್ಕಿಂತ ನಮ್ಮ ಆಸ್ಪತ್ರೆಯಲ್ಲೇ ಇದನ್ನು ಅವ್ರು ನಮ್ಮ ಜನರಿಗೆ ಮಾಡುವಂಥದ್ದಾಗಬೇಕು. ಅವ್ರಿಗೂ ಕೂಡ ಈ ಸೌಲಭ್ಯ ಬೇಕಾಗ್ತದೆ, ಎರಡನೇ ಅಭಿಪ್ರಾಯ. ಸೊ ಆ ತಜ್ಞ ವೈದ್ಯರ ಅಭಿಪ್ರಾಯ ತಗೊಳ್ಳೋದಕ್ಕೆ ನಮ್ಮ ಡಾಕ್ಟರ್ಸ್ಗಳಿಗೂ ಕೂಡ ಇರ್ತದೆ. ಮತ್ತು ಸಾರ್ವಜನಿಕವಾಗಿ ಜನ ಯಾರು ಬೇಕಾದರೂ ಇವತ್ತು ಇಲ್ಲಿಗೆ ಫೋನ್ ಮಾಡಿ ತಗೊಳ್ಬೋದು. ಇದರಿಂದ ಅವ್ರಿಗೆ ತೀರ್ಮಾನ ತಗೊಳ್ಳೋದಕ್ಕೆ ಅನುಕೂಲ ಆಗ್ತದೆ ಮತ್ತು ಅವ್ರಿಗೂ ಒಂದು ನೆಮ್ಮದಿ ಇರ್ತದೆ. ಹೌದಪ್ಪ, ನಾವು ಕೇಳ್ಕೊಂಡಿದ್ದೀವಿ, ಆಯ್ತು ಈಗ ಮಾಡ್ಸೋಣ ಮಾಡಿಸ್ಕೊಳ್ಳೋಣ ಅಂತ, ಅಥವಾ ಮಾಡೋದು ಬೇಡ ಅಂತ ಒಂದು ನಿರ್ಧಾರಕ್ಕೆ ಬರ್ಬೋದು. ಸೊ ಈ ಥರದ ಒಂದು ಒಂದು ವಿಶೇಷವಾದಂಥ ವ್ಯವಸ್ಥೆ ನಮ್ಮ ಆರೋಗ್ಯ ಇಲಾಖೆ ಪ್ರಾರಂಭ ಮಾಡಿದೆ. ಬಹುಶಃ ಇಡೀ ದೇಶದಲ್ಲೇ ಇದೊಂದು ಮಾದರಿಯ ಒಂದು ಪ್ರಯೋಗ, ಒಂದು ಕಾರ್ಯಕ್ರಮ. ಈ ಮುಂದಿನ ಹಂತಗಳಲ್ಲಿ ನಾವು ಬೇರೆ ಬೇರೆ ಈ ಥರದ ಒಂದು ಏನು ಕಾಂಪ್ಲೆಕ್ಸ್ ಕ್ರಿಟಿಕಲ್ ಡಿಸಿಷನ್ಸ್ ಇರ್ತದೆ, ಅವರಿಗೆ ಎರಡನೇ ಅಭಿಪ್ರಾಯ ತಗೊಳ್ತಕ್ಕಂಥದ್ದಕ್ಕೆ ಬೇರೆದನ್ನು ಕೂಡ ಸೇರಿಸ್ಕೊಳ್ಳೋಕೆ ಹೋಗ್ತೀವಿ, ಮಾಡ್ಕೊಂಡು ಹೋಗ್ತೀವಿ.
ಸರ್, ಈಗ ಬೆಂಗಳೂರು ಮೆಡಿಕಲ್ ಕಾಲೇಜ್ ವ್ಯಾಪ್ತಿಯಲ್ಲಿ ನಿಮ್ದಲ್ಲ ಸರ್, ಅವರಲ್ಲಿ ಈಗ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗಳಲ್ಲಿ ಚಿಕಿತ್ಸಾ ದರಗಳನ್ನು ಏರಿಕೆ ಮಾಡಿದ್ದಾರೆ, ಟೆಸ್ಟಿಂಗ್ಸ್ ದರಗಳೆಲ್ಲ ಕೂಡ ಮಾರ್ಪಾಡಾಗಿದೆ. ಪಿ ಎಚ್ ಸೆಂಟರ್ಗಳಲ್ಲೂ ಕೂಡ ಆ ಥರದ್ದು ಏನಾದರೂ ಪ್ಲಾನಿಂಗ್ ಇದೆಯಾ ಸರ್? ಸರ್ಕಾರಿ ಆಸ್ಪತ್ರೆಗಳದ್ದು ಏನಾದರೂ ಪರಿಷ್ಕರಣೆ?
ಪರಿಷ್ಕರಣೆ ಅಂತ ಹೇಳಿದ್ರೆ ಕೆಲವು ಯೂಸರ್ ಫೀಸ್ ಏನಿರ್ತದೆ ಅದು ಬಹಳ ದ ವರ್ಷಗಳ ಹಿಂದೆ ತೀರ್ಮಾನ ಆಗಿರುವಂಥದ್ದು. ಅದನ್ನೇನಾದರೂ.